ಆಮೇಲೆ ನಮಗೆ ಜ್ಞಾನ ಸಿಕ್ಕಿದ್ದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಫಸ್ಟ್ ಟೈಮಲ್ಲಿ ನಮ್ಮೂರ ಒಂದು ಸೋಮೇಶ್ವರ ದೇವಸ್ಥಾನ ಇದೆ, ಐತಿಹಾಸಿಕ ಸೋಮೇಶ್ವರ ದೇವಸ್ಥಾನ ಕಲ್ಲಿಂದ. ಅಲ್ಲೇ ಒಂದು ಹುಬ್ಬಳ್ಳಿ ಬಸವರಾಜಣ್ಣವರು ಒಂದು ಫಿಲಮ್ ಮಾಡಿದ್ರು, ಶಿವಯೋಗಿ ಅಕ್ಕ ಮಹಾದೇವಿ ಅಂತೇಳಿ. ಅದರ ಶೂಟಿಂಗೋಸ್ಕರ ಬಂದಾಗ ಆ ಊರನ್ನು ನೋಡಿದ್ದು. ಆವಾಗ ಅಲ್ಲೊಬ್ಬರು ಮಹೇಂದ್ರಣ್ಣ ಅಂತ ಒಬ್ಬರು ಕಾಲೇಜ್ ಲೆಕ್ಚರರ್ ಇದ್ದರು. ಅವರು ಹುಬ್ಬಳ್ಳಿಯಿಂದ ನಮ್ಮೂರ ನಮ್ಮೂರ ಪಕ್ಕಕ್ಕೆ ಒಂದು ಊರು, ಅಲ್ಲಿಗೆ ಅವರು ಅಲ್ಲಿಂದ ಟ್ರಾವೆಲಿಂಗ್ ಮಾಡ್ತಾ ಇರ್ತಾರೆ ಡೈಲಿ ಹೋಗಿ ಬಂದು. ಅದಕ್ಕೆ ಬಸವರಾಜಣ್ಣವ್ರು ಹೇಳಿದರು, ನೀವು ಇಲ್ಲಿ ಸರ್ವಿಸ್ ಮಾಡ್ರಿ ಲಕ್ಷ್ಮೇಶ್ವರದಲ್ಲಿ, ಇಲ್ಲೇ ಇದ್ಕೊಂಡು ಓಡಾಡಿ. ಅಲ್ಲಿಂದ ನಮ್ಮ ಊರಿಂದ ಹದಿನೆಂಟು ಕಿಲೋಮೀಟ್ರ್, ಗುಡಿಗೆರೆಯಿಂದ ಹುಬ್ಬಳ್ಳಿಯಿಂದ ಬರೋಕಂದ್ರೆ ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ಮೇಲೆ ಆಗ್ತಿತ್ತು. ಅದಕ್ಕೆ ಅವರು ಮಹೇಂದ್ರಣ್ಣವರು ಅಲ್ಲಿ ಸ ಸೆಂಟ್ರ್ ಓಪನ್ ಮಾಡಿದರು. ನಮ್ಮದು ಲೌಕಿಕದಲ್ಲಿ ನಮ್ಮ ತಂದೆ ಏನಂತ ಹೇಳಿದ್ರೆ ಶಿಕ್ಷಕರಾಗಿದ್ದರು. ಆದ್ರೆ ಅವರು ಭಾಳ ಸಾತ್ವಿಕ ಇದ್ದರು ಯಾವಾಗಲೂ. ಲೌಕಿಕದಲ್ಲೂ ಕೂಡ ನಾವು ಜ್ಞಾನದಲ್ಲಿ ಇರೋದಿಲ್ಲ, ಆ ಥರ ಲೌಕಿಕದಲ್ಲಿ ಚಾದ ಅಂಗಡಿ ಹೋಗೋದಿಲ್ಲ. ಆಮೇಲೆ ಭಕ್ತಿ ಪೂಜೆ ನಮ್ಮ ಮನೆಯೆಲ್ಲ, ನಾವು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಮ್ಮ ಶ ನಮ್ಮದೆಲ್ಲ ಶಿವಲಿಂಗ ಇರ್ತಿತ್ತು ಒಂದೊಂದು, ಅದ್ರ ಪೂಜೆ ಮಾಡ್ಕೊಂಡಾದ್ಮೇಲೆ ನಮಗೆಲ್ಲ ನಾಷ್ಟ, ಕುಡಿಯೋಕೆ ನೀರು ಸಹಿತ ಆಮೇಲೆ ಕುಡಿಯೋದು, ಹಂಗಿತ್ತು ಸಿಸ್ಟಮ್ ಲೌಕಿಕದಲ್ಲಿ. ಆಮೇಲೆ ಅವ್ರು ಶಿಕ್ಷಕರಾಗಿದ್ದರು ಕೂಡ ಹೊಲದಲ್ಲೇನು ಕೆಲಸ ಮಾಡ್ತಾ ಇರ್ತಿದ್ರು. ನಮ್ಮೆಲ್ಲ ಹೊಲ ಇತ್ತು, ಅದು ಶಾಲೆ ಮುಗಿದ ನಂತರ ಹೊಲಕ್ಕೆ ಹೋಗೋದು, ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು, ನಮಗೂ ಕಲಿಸ್ತಾ ಇರ್ತಿದ್ರು. ನಾವೆಲ್ಲ ಹಂಗೆ ಸುಮ್ಮನೆ ಅಡ್ಡಾಡಿದ್ರೆ ಬೈತಾ ಇರ್ತಿದ್ರು. ಅಂದರೆ ಯಾವಾಗಲೂ ಬೀಜ ಆಗಿರ್ಬೇಕು, ಏನಾದ್ರು ಕೆಲಸ ಮಾಡ್ತಾ ಇರ್ಬೇಕಂತ ಈ ರೀತಿ ಒಂದು ಅವ್ರದ್ದು ಯಾವಾಗಲೂ ಬೀಜ ಇರೋದು. ಎಲ್ಲರೂ ಅವ್ರ ಲೌಕಿಕದಲ್ಲಿ ಶಿಕ್ಷಕರೆಲ್ಲ ಹೇಳ್ತಿದ್ರು, ನಮಗೆಲ್ಲ ಅಭಿಮಾನ ಬರ್ತಿತ್ತು. ಅವರು ಸಲ್ಕಿ ಗುದ್ಲಿ ಹಾಕೊಂಡು ಊರಲ್ಲಿ ಹಿಂಗೆ ಹೋಗ್ತಾ ಇರ್ತಿದ್ರು, ನಮ್ಗೆ ಹಂಗೆ ಹಿಡ್ಕೊಂಡು ಹೋದಂದ್ರೆ ಅಭಿಮಾನ ಬರ್ತಿತ್ತು ಲೌಕಿಕದಲ್ಲಿ. ಆ ಶಿಕ್ಷಕರೆಲ್ಲ ಹೇಳ್ತಿದ್ರು, ಇವ್ರು ನೋಡ್ರಿ ಕರ್ಮ ಇವ್ರು ನೋಡ್ಬೇಕಂದ್ರೆ ಇವ್ರು ನೋಡ್ರಿ ಅಂತ ಹೇಳಿ. ಆ ಥರ ಒಂದು ಅವ್ರದ್ದು ಸಂಸ್ಕಾರ ಇತ್ತು. ಆಮೇಲೆ ಎಲ್ಲೇ ಪೂಜೆ ಪುನಸ್ಕಾರ ಭಕ್ತಿಯ ಪುರಾಣ ಕೀರ್ತನೆ ಎಲ್ಲ ನಡೀತಿರ್ತಾವ, ಅಲ್ಲೆಲ್ಲ ನಮ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಣ್ಣ ಇರುವಾಗ. ಅದೇ ರೀತಿ ಒಂದು ಆಶ್ರಮ ಅಲ್ಲೇ ಶುರು ಆದ ತಕ್ಷಣ ನಮ್ಮ ತಂದೆನೇ ಮೊದಲು ಹೋಗಿದ್ದು. ಅವರೆಲ್ಲ ನಿಧಾನ ನಮ್ಮ ಮನೆಯಲ್ಲೇ ನಮ್ಮ ಮನೆಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಆ ಒಂದು ಅವರ ಒಂದು ಸಂಸ್ಕಾರದ ಕಾರಣಕ್ಕೆ, ಅವರ ಒಂದು ಪುಣ್ಯದ ಫಲದಿಂದ ನಮಗೆ ಈ ಒಂದು ಜ್ಞಾನ ಪ್ರಾಪ್ತಿಯಾಗಿದೆ. ನಾವು ನಾವೆಲ್ಲ ಭಕ್ತಿ ಮಾಡ್ತಿದ್ವಿ, ಆದರೆ ನಮಗೆ ಏನು ಗೊತ್ತಿರಲಿಲ್ಲ. ನಾವು ಊರಲ್ಲಿದ್ದಾಗಿದ್ದು ಅಂತ ಹೆಂಗಿದ್ವಿ ಅಂತ ಹೇಳಿದ್ರೆ, ಏನು ಓದದೆ ಬರದೇ ಇರ್ತಾರಲ್ಲ ಹೆಬ್ಬಟ್ಟು ನಾವು, ಆ ಥರ ನಮ್ಮ ಜೀವನ ಇತ್ತು. ನಮಗೇನು ಗೊತ್ತಿರಲಿಲ್ಲ. ಆಮೇಲೆ ಬಾಬಾನ ಜ್ಞಾನ ಪಡೆದ ಮೇಲೆ ನಾವೆಲ್ಲವನ್ನು ಅರ್ಥಕೊಂಡು ಎಲ್ಲವನ್ನು ನೋಡಿದ್ವಿ, ಜಗತ್ತು ಹೇಗಿದೆ ಅಂತ. ನಮ್ಮ ಊರಿಂದ ಹೊರಗೆ ಬಂದಿದ್ದೆ, ಯಾಕಂದ್ರೆ ನಾವು ಕಲ್ತಿದ್ದು ಅಲ್ಲೇ, ನಾವೆಲ್ಲ ಕಲೀಲಿಕ್ಕೂ ಹೊರಗೆ ಹೋಗಿಲ್ಲ. ಈ ರೀತಿ ಇರುವಾಗ ಬಾಬನ ಜ್ಞಾನ ಸಿಕ್ತು. ನಮ್ಮ ಭಕ್ತಿ ಜ್ಞಾನ ಇದೇನು ಪರಾಕಾಷ್ಠೆ ಏನು ಗೊತ್ತಿರಲಿಲ್ಲ. ಜ್ಞಾನವನ್ನು ನಾವು ಸೆವೆನ್ ಡೇಸ್ ಕೋರ್ಸ್ ಏನು ತೊಗೊಂಡಿಲ್ಲ. ಆದ್ರೆ ನಮಗೇನಪ್ಪ ಅಂದ್ರೆ ಅಲ್ಲಿ ಮಹೇಂದ್ರಣ್ಣ ಅಂತ ಏನಿದ್ರಲ್ಲ, ಅವ್ರ ಜೊತೆಗೆ ನಮ್ಮದು ಭಾಳಷ್ಟು ಸ್ನೇಹ ಇತ್ತು, ಹೋಗಿ ಬರ್ತಾ ಇದ್ದೆ. ಆಮೇಲೆ ಬಾಬರ್ ಮನೆಯಲ್ಲಿ ಮುಖ್ಯವಾಗಿ ನಮಗೆ ಆಕರ್ಷಣೆ ಆಗಿದ್ದು ಸೇವೆ. ನಾವು ಮನೆಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಾವು ಭಾಳಷ್ಟು ಜಗಳ ಮಾಡ್ತಿದ್ವಿ ನಾವು ಮನೆಯಲ್ಲಿ.
ಅಂದರೆ ಪ್ರತಿಯೊಂದಕ್ಕೂ ನಾವು ಇಲ್ಲ ಹಿಂಗೆಲ್ಲ ಹೇಳ್ತಿದ್ವಿ, ವಾದಿಸ್ತಿದ್ವಿ. ಆದರೆ ಬಾಬರ ಮನೆಯಲ್ಲಿ ಸೇವೆ ಸಿಕ್ಕರೆ ನಾವು ಭಾಳ ಖುಷಿ ಖುಷಿಯಿಂದ ಮಾಡ್ತೀವಿ, ಯಾವುದೇ ಸೇವೆ ಸಿಗಲಿ. ಬಾಬಾವ್ರದ್ದು ನಾಲ್ಕು ಸಬ್ಜೆಕ್ಟ್ ಇದೆ: ಜ್ಞಾನ, ಯೋಗ, ಧಾರಣೆ, ಸೇವೆ. ಹ್ಮ್ ಇದು ಯಾರು ನಾಲ್ಕು ಸಬ್ಜೆಕ್ಟಲ್ಲಿ ಸ ಸಮನಾಗಿರ್ಲಿಕ್ಕಂತೂ ಸಾಧ್ಯ ಇಲ್ಲ. ಆದ್ರೆ ಯಾವ್ದಾದ್ರು ಒಂದು ಸಬ್ಜೆಕ್ಟಲ್ಲಿ ನಾವು ಸ್ವಲ್ಪ ಆದರೂ ಇಂಟ್ರೆಸ್ಟ್ ತೋರಿಸಿದ್ರೆ ಬಾಬಾ ಏನು ಮಾಡ್ತಾರೆ, ಬೇರೆ ಸಬ್ಜೆಕ್ಟ್ಗಳನ್ನ ಕವರ್ ಮಾಡಿಸ್ತಾರೆ. ಅದೇ ರೀತಿ ನಮ್ಮ ಸಬ್ಜೆಕ್ಟ್ ಜಾಸ್ತಿ ಸೇವೆ ಸೇವೆ ಬಗ್ಗೆ ಇತ್ತು. ನಾವು ಹತ್ತೊಂಬತ್ತು ನೂರ ಎಂಬತ್ತೇಳನ ಹತ್ತನೇ ಕ್ಲಾಸ್ ಓದ್ತಾ ಇದ್ದೆ. ಆವಾಗ ನಮ್ಮ ತಂದೆ ಅಲ್ಲಲ್ಲೇ ಸ್ವ ವ್ಯರ್ಥವಾಗಿ ಓಡಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲದಕ್ಕೂ ಬೈದ್ರು, ಓದಬೇಕು, ಓದ್ರಿ ಬರೀರಿ ಅಂತ ಹೇಳಿ ಹೇಳ್ತಾ ಇರ್ತಿದ್ರು. ನಮ್ಗೇನಂದ್ರೆ ಸೇವೆಗೆ ಹೋಗೋದು. ಎಲ್ಲೇ ನಮ್ದು ಯಲ್ಲಾಪುರ ಅಂತಿದೆಯಲ್ಲ, ನೀವೆಲ್ಲ ಹುಬ್ಬಳ್ಳಿ ಜೋನಲ್ಲಿ ಯಲ್ಲಾಪುರ ಅಂತ ಕೇಳ್ಬೇಕು, ತಪೋವನ. ಆ ತಪೋವನ ಮೊದಲು ಇರಲಿಲ್ಲ. ಅವಾಗ ಅಲ್ಲೊಂದು ಸಿಟಿನಲ್ಲಿ ಒಂದು ಕಾಲೇಜ್ ಇತ್ತು. ಆ ಕಾಲೇಜ್ ವರ್ಷದಲ್ಲಿ ಎರಡು ಎರಡು ಬಾರಿ ರಜೆ ಇರ್ತದಲ್ಲ, ಅಕ್ಟೋಬರ್ ಮತ್ತು ಮೈನಲ್ಲಿ.
ಬೇಸಿಗೆ. ಹ್ಞೂ.
ಆ ಟೈಮಲ್ಲಿ ಅಲ್ಲಿ ಬಟ್ಟೆ ನಡೀತಾ ಇರ್ತದೆ. ಅಲ್ಲಿ ಬಟ್ಟೆ ಮಾಡ್ಬೇಕಂದ್ರೆ ಎಲ್ಲ ತಯಾರಿನೂ ಮೊದಲೇ ಹೋಗಿ ಮಾಡ್ಬೇಕು, ಯಾಕಂದ್ರೆ ಅಲ್ಲಿ ಏನು ಇರ್ತಿರ್ಲಿಲ್ಲ. ಸುಮಾರು ಏಳ್ನೂರಿಂದ ಎಂಟುನೂರು ಜನ ಆ ಟೈಮಲ್ಲಿ ಬರೋರು. ಆಮೇಲೆ ನಮಗೆಲ್ಲ ನಾವು ನಾವೆಲ್ಲ ಮೂರು ದಿವ್ಸ ಮೊದಲು, ಆಮೇಲೆ ಮೂರು ದಿವ್ಸ ನಂತರ, ಅಷ್ಟು ಕಂಟಿನ್ಯೂ ಆಗಿ ಹತ್ತು ಹನ್ನೆರಡು ದಿವಸ ಸೇವೆ ಹೋಗ್ತಾ ಇದ್ವಿ. ಅಲ್ಲಿ ಯಾವುದೇ ಸೇವೆ ಸಿಗಲಿ, ನೀರು ಎತ್ತದಾಗಲಿ ಅಥವಾ ಟಾಯ್ಲೆಟ್ ಸಾಫ್ ಮಾಡೋದಾಗಲಿ ಎಲ್ಲ ಮಾಡ್ತಾ ಇದ್ವಿ ಅಲ್ಲೆಲ್ಲ ನಾವು. ನಮಗೆ ಲಕ್ಷ್ಮೀಶ್ವರದಲ್ಲಿ ನಾವಿಬ್ಬರು ಕುಮಾರ ಶುರುನಾಗಿಂದ, ಇನ್ನೊಬ್ಬರು ಇದ್ದಾರೆ ರವಿ ಅಣ್ಣ ಅಂತೇಳಿ. ಅವರು ನಾವು ಎಲ್ಲೇ ಸೇವೆ ಇರ್ತದೆ, ಹೊಸ ಸೆಂಟರ್ ಓಪನ್ ಆದರೆ ಅಲ್ಲಿ ಹೋಗಿ ಒಂದು ವಾರ ಇದ್ದು ಎಕ್ಸ್ಪ್ಲೇನ್ ಮಾಡೋದು, ಸೆವೆನ್ ಡೇಸ್ ಕೋರ್ಸನ್ನು ಎಲ್ಲರಿಗೂ ತಿಳಿಸೋದು, ಇಂಥದ್ದೆಲ್ಲ ಸೇವೆ ಮಾಡ್ತಾ ಇದ್ವಿ ಭಾಳ ಖುಷಿ ಖುಷಿಯಿಂದ. ಆದರೆ ನಮ್ಮ ತಂದೆ ನಾವು ಕೇಳಿದ್ರೆ ಇಮ್ಮಿಡಿಯೇಟಾಗಿ ಕಳಿಸ್ತಾ ಇಲ್ಲ. ನಾವೇನು ಮಾಡ್ತಿದ್ವಿ, ಹಿಂಗೆ ಅಕ್ಕಂದಿರ್ತಾರಲ್ಲ ಅವ್ರ ಹತ್ರ ಹೇಳಿಸ್ತಿದ್ವಿ ನಾವು.
ಅಕ್ಕೋರ್ಗೆ ಅಕ್ಕೋರ್ಗೆ
ಅವ್ರ ಅಕ್ಕಂದ್ರೆ ಹೇಳ್ಬಿಟ್ಟು ನಮ್ಮ ತಂದೆ ಯಾವಾಗಲೂ ಇದು ಮಾಡ್ತಿರಲ್ಲ, ಅಲ್ಲಿ ಕರ್ಕೊಂಡು ಹೋಗೋಣ ಸೇವೆ ಮಾಡ್ತಾ ಇರ್ತಿದ್ವಿ.
ಇಲ್ಲ.
ಮಾಡ್ತಾ ಮಾಡ್ತಾ ನಾನು ಪಿ ಯು ಸಿ ಅವರು ಪಿ ಯು ಸಿ ಓದಿದೆ, ಒಂದಿಷ್ಟು ಟೈಪಿಂಗ್ ಮಾಡಿದೆ. ಆದ್ರೆ ನಂದು ಗುರಿ ಏನಂತಂದ್ರೆ ನಾನು ಯಲ್ಲಾಪುರದಲ್ಲಿ ಇರ್ಬೇಕಂದ್ರೆ, ಯಾಕಂದ್ರೆ ಸಂಘಟನೆ ಅಂದ್ರೆ ನನಗೆ ಭಾಳ ಇಂಟ್ರೆಸ್ಟ್. ಸಂಘಟನೆಯಲ್ಲಿ ಸೇವೆ ಮಾಡೋದಂದ್ರೆ ಭಾಳ ಖುಷಿ ಇರ್ತಿತ್ತು. ಯಲ್ಲಾಪುರದಲ್ಲಿ ಅಂತ ಒಂದು ಸಂಘಟನೆ ಇತ್ತು, ಸುಮಾರು ಜನ ಅಣ್ಣಂದ್ರೆಲ್ಲ ಇದ್ರು, ಸೀನಿಯರ್ ಇದ್ರು. ಈ ಥರ ಇರುವಾಗ ನಮ್ದು ಒಂದೇ ಸಂಕಲ್ಪ, ನಾನು ಯಲ್ಲಾಪುರದಲ್ಲಿ ಇರ್ಬೇಕು. ಸಮರ್ಪಿತ ಅಂತ ನಮ್ಗೇನು ಗೊತ್ತಿಲ್ಲ, ಬಟ್ ನಾನು ಯಲ್ಲಾಪುರದಲ್ಲಿ ಸೇವೆ ಮಾಡ್ಬೇಕಂತ. ಆಮೇಲೆ ತಪೋವನ ಅಂತ ತಯಾರಾಗಿತ್ತು. ಆವಾಗ ದಾದಿ ಪ್ರಕಾಶ್ ಮಣಿ ದಾದಿ ಬಂದವರು ಉದ್ಘಾಟನೆಗೆ. ಆಮೇಲೆ ನಾನು ನನ್ನ ಸಂಸ್ಕಾರ ಮನೆಯಲ್ಲಿ ಹೆಂಗಿತ್ತಂದ್ರೆ ಭಾಳಷ್ಟು ಜಿದ್ದು ಸಂಸ್ಕಾರ ಇತ್ತು. ಹ್ಮ್ ನನ್ಗೆ ಯಾರು ನಾ ಮಸ್ತ್ ಎಲ್ಲರ ಜೊತೆಗೂ ತಮಾಷೆಯಾಗಿ ಇರ್ತಿದ್ದೆ. ಆಮೇಲೆ ವಾದ ವಿವಾದ ಇಂಥವೆಲ್ಲ ಇದ್ದೇ ಇರ್ತಿತ್ತು ನಂದೆಲ್ಲ. ಆಮೇಲೆ ನನ್ನ ಜೊತೆಗೆ ಇನ್ನೊಬ್ರು ಕುಮಾರ್ ಇದ್ರಲ್ಲ, ಅವ್ರು ಭಾಳ ಸೈಲೆಂಟು, ಎಲ್ಲದಕ್ಕೂ ಜಿ ಹಾಜಿ ಅಂತ ಹೇಳೋರು ಅವರು. ವಯಸ್ಸಲ್ಲಿ ಅವ್ರು ನಮಗಿಂತ ಎರಡು ಮೂರು ವರ್ಷ ದೊಡ್ಡವರು, ಆದ್ರೆ ಜ್ಞಾನದಲ್ಲಿ ನಾವಿಬ್ಬರು ಜೊತೆಗಿರ್ತಿದ್ವಿ.
ಅವ್ರು ಯಾರು ಎಲ್ಲಿ ಸೆಂಟ್ರ್ ಹೋಗ್ತಾರೆ, ಯಾಕಂದ್ರೆ ಹೋಗ್ತಾರೆ, ಎಲ್ಲರಿಗೂ ಅವ್ರು ಲೈಕ್ ಆಗ್ತಿದ್ರು. ನಾವು ನಾವು ಲೈಕ್ ಆಗ್ತಿದ್ವಿ, ಸೇವೆ ಮಾಡ್ತಿದ್ವಿ, ಆದ್ರೆ ತಮಾಷೆ ಜಾಸ್ತಿ, ಹುಡುಗಾಟಿಕೆ ಅಂತ ಹೇಳ್ತಾರಲ್ಲ, ಈ ಥರ ಇರ್ತಿದ್ವಿ. ಆಮೇಲೆ ಮೊದಲು ನಾವೆಲ್ಲ ಸಮರ್ಪಿತ ಆಗ್ಬೇಕಂದ್ರೆ ಅಲ್ಲೆಲ್ಲ ಹೇಳ್ತಿದ್ದೆ, ನಾವೆಲ್ಲ ಒಟ್ಟಿಗೆ ಸೇವೆ ಹೋಗೋ ಕಾರಣಕ್ಕೆ ನಾನು ನಾ ಯಲ್ಲಾಪುರದಲ್ಲಿ ಇರ್ತೀನಿ, ನಾ ಹೇಳ್ತಿದ್ದೆ ಅಲ್ಲೆಲ್ಲ ನೀ ನೀ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರವಿ ಅಣ್ಣ ಬೇಕಾದ್ರೆ ಆಗ್ತಾರಂತ, ಈ ಥರ ಎಲ್ಲರದು.
ಹ್ಞೂ
ಆಮೇಲೆ ಮನೆಯಲ್ಲೂ ನಮ್ಮ ಅಕ್ಕಂದ್ರಿಬ್ಬರು ಮೊದಲೇ ಸಮರ್ಪಿತ ಆಗಿದ್ದರು. ಆದರೆ ಮನೆಯಲ್ಲೂ ನನ್ನ ಸಂಸ್ಕಾರಗಳನ್ನು ನೋಡಿ ನಮಗೆಲ್ಲ ತಂದೆ ತಾಯಿ ಹೇಳ್ತಿದ್ರು, ನೀ ಸಮರ್ಪಿತ ಆಗೋದು ಬೇಡ ಅಂತ, ಯಾಕಂದ್ರೆ ಎಲ್ಲಿ ಮನೆ ಹೆಸರು ಕೆಡಿಸ್ಬಿಡ್ತಾನ ಅಂತೇಳಿ, ಅಥವಾ ಸಂಘಟನೆಯಲ್ಲಿ ಹೊಂದ್ಕೊಂಡು ಇರೋದಿಲ್ಲ ಅಂತೇಳಿ, ಈ ನೀನೇನಾದ್ರೂ ಬಿಸ್ನೆಸ್ ಮಾಡು, ನೌಕರಿ ಮಾಡು.
ಹ್ಞೂ ಇಲ್ಲೇ
ಆದ್ರೆ ನಮ್ಗಷ್ಟು ನಾವು ಸ್ಟಡಿನೂ ಮಾಡಿರಲಿಲ್ಲ, ಆಮೇಲೆ ನಮ್ಮ ಬಿಸ್ನೆಸ್ ಬಗ್ಗೆ ಗೊತ್ತೇ ಇಲ್ಲ. ನಾವು ನಾವು ಅಂತಿದ್ವಿ, ನಮ್ಗೆ ಯಾವ ನೌಕರಿ ಸಿಗಲ್ಲ, ನಾವು ಬಿಸ್ನೆಸ್ ಮಾಡಿ ಲಾಸ್ ಆದರೆ ಮತ್ತೆ ಅದಕ್ಕೆ ನೀವು ಬೈತೀರಿ, ಅದಕ್ಕೆ ನನಗೇನು ಬರಂಗಿಲ್ಲ ಅಂತ ನಾವು ಅಂತಿದ್ವಿ.
ಬಾಬನ್
ಅದನ್ನು ಡ್ರಾಮಾದಲ್ಲಿ ಬಾಬನಿಗೆ ಯಾರ್ಯಾರ ಮಕ್ಕಳನ್ನ ಎಲ್ಲೆಲ್ಲಿ ಸೆಟ್ ಮಾಡ್ಬೇಕಂತ ಗೊತ್ತಿರ್ತದೆ. ನಾವೆಲ್ಲ ಮಧುಬನ್ ನಿವಾಸಿಗಳಂದ್ರೆ ಸಣ್ಣ ಮಕ್ಕಳಿದ್ದಂಗೆ ಬಾಬವ್ರಿಗೆ. ಸಣ್ಣ ಮಕ್ಕಳಿಗೆ ಹಾಗೆ ಸುಮ್ಮನೆ ಎಲ್ಲೂ ಬಿಡಂಗಿಲ್ಲ. ಜವಾಬ್ದಾರಿ ಮಕ್ಕಳನ್ನ ಎಲ್ಲಿ ಬೇಕಲ್ಲಿ ಕಳಿಸ್ತಾರೆ ಫ್ರೀಡಮ್ ಆಗಿ, ಹಾಂ ಫೀಲ್ಡಲ್ಲಿ ಬಿಡ್ತಾರೆ.
ಹೊರಗೆ ಬಿಡ್ತಾರೆ. ಭಾರಿ ಹೊಸದು ಹೇಳಿದ್ರೆ ಮನ್ಯಾಗ ಇಟ್ಕೊತಾರೆ.
ಸಣ್ಣ ಮಕ್ಕಳನ್ನ ತಮ್ಮ ಜೊತೆಗೆ ಇಟ್ಕೊತಾರೆ. ಅದಕ್ಕೆ ನಾವೆಲ್ಲ ಸ್ವಲ್ಪ ಕಮ್ಜೋರ್ ಮಕ್ಕಳು ಅನ್ಬೋದು. ಮಧುಬನ್ ನಿವಾಸಿ ಅಂದ್ರೆ ಕಮ್ಜೋರ್ ಮಕ್ಕಳು, ಯಾಕಂದ್ರೆ ಕಮ್ಜೋರ್ ಮಕ್ಕಳಿಗೆ ತಂದೆ ತಾಯಿ ಜಾಸ್ತಿ ಇದನ್ನು ಕೊಡ್ತಾರೆ, ಧ್ಯಾನ ಅಂದ್ರೆ ಅವ್ರ ಅವ್ರ ಬಗ್ಗೆ ಲಕ್ಷ್ಯ ಇಡ್ತಾರೆ, ಇವರೆಲ್ಲಿ ಬೀಳಬಾರ್ದು ಹೇಳ್ಬಾರ್ದು ಅಂತೇಳಿ ಹಂಗೆ.
ಹಂಗೆ ಬಾಜು ಕಂಡು ಶಾನೆ ಮಕ್ಳು ಅಲ್ರಿ, ಶಾನೆ ಮಕ್ಕಳನ್ನು ಬಾಜು ಇಟ್ಕೋತಾರ್ರಿ.
ಅದಕ್ಕೆ ಅವಾಗ ನಾನು ಯಲ್ಲಾಪುರಕ್ಕೆ ಮೊದಲು ಐದು ವರ್ಷ ಜ್ಞಾನಕ್ಕೆ ಒಂದು ಐದು ವರ್ಷ ಆಗಿತ್ತು.
ಹ್ಞೂ
ಆಮೇಲೆ ನಾನು ಯಲ್ಲಾಪುರಕ್ಕೆ ಮನೇಲಿ ನಂದು ಅವಶ್ಯಕತೆ ಭಾಳ ಇತ್ತು. ಯಾಕಂದ್ರೆ ನಮ್ಮ ಅಕ್ಕಂದ್ರೆ ಇಬ್ಬರು ಸಮರ್ಪಿತ ಆಗಿದ್ರು, ಇಬ್ಬರು ಅಕ್ಕಂದ್ರಂತೂ ಮದುವೆ ಆಗಿತ್ತು.
ಹ್ಞೂ
ನಮ್ಮಣ್ಣ, ನಾನು, ನಮ್ಮ ತಂದೆ, ನಮ್ಮ ತಾಯಿ. ನಮ್ಮ ತಾಯಿ ಆರಾಮಿರಲಿಲ್ಲ ಅಂದರೆ ಅಥವಾ ನಮ್ಮ ತಾಯಿ ಇಲ್ಲ ಅಂದರೆ ಮನೆಯ ಕೆಲಸ ಎಲ್ಲ ನಾನೇ ಮಾಡ್ತಿದ್ದೆ. ಮನೇಲಿ ಆಕಳು ಇತ್ತು, ಆಕಳ ಕೆಲಸನ ನಾನೇ ಮಾಡ್ತಿದ್ದೆ, ಹಾಲು ಹಿಂಡೋದು ಎಲ್ಲ ಮಾಡ್ತಿದ್ದೆ ಮನೆಯಲ್ಲಿ. ಈ ಅದಕ್ಕೋಸ್ಕರ ಆ ಟೈಮಲ್ಲಿ ಅವಶ್ಯಕತೆ ಇದಕ್ಕೋಸ್ಕರ ಒಂದು ಮೂರು ದಿವಸದ ಮೀಟಿಂಗ್ ಇತ್ತು ಯಲ್ಲಾಪುರದಲ್ಲಿ. ನನಗೆ ಮನೇಲಿ ಕಳಿಸ್ಕೊಟ್ರು, ಅಂದ್ರೆ ಖುಷಿಯಾಗಿ ಬರ್ತಾನೆ ಅಂತೇಳಿ. ಅದು ನಾನು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೆ, ನಾನು ಒಂದು ತಿಂಗಳು ಅಲ್ಲಿ ಇರಲೇಬೇಕಂತ.
ಹ್ಞೂ
ಅವ್ರಿಗೆ ಹೇಳಿರಲಿಲ್ಲ ನಾ ಒಂದು ತಿಂಗಳು ಇರ್ತೀನಿ ಅಂತೇಳಿ. ಹೋದೆ, ಅಲ್ಲಿ ಒಂದು ತಿಂಗಳಿದ್ದೆ ಸೇವೆಯಲ್ಲಿ, ಸೇವೆ ಮಾಡಿದೆ. ಆಮೇಲೆ ಅಲ್ಲಿ ಫಸ್ಟ್ ಮಾರಲ್ ಎಜುಕೇಷನ್ ಅಂತ ನಡೀತಾ ಇತ್ತು ಯಲ್ಲಾಪುರದಲ್ಲಿ. ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ನೆಲ್ಲ ಗೌರ್ಮೆಂಟ್ ಕಳಿಸ್ತಾ ಇತ್ತು. ಪ್ರತಿ ತಿಂಗಳು ಒಂದೊಂದು ತಿಂಗಳು ಇರ್ತಿದ್ರು ಅವರು, ಇಪ್ಪತ್ತೊಂದು ದಿವಸ ಅಥವಾ ಒಂದು ತಿಂಗಳ ಟ್ರೈನಿಂಗಲ್ಲಿ ಇರ್ತಿದ್ರು. ಅವರಿಗೆಲ್ಲ ಯೋಗಾಸನ, ಮಾರಲ್ ಎಜುಕೇಷನ್ ಅಂತ ಹೇಳಿ ಇದೇ ಜ್ಞಾನವನ್ನು ಕೊಡ್ತಾಯಿದ್ರು. ಆ ರೀತಿ ಒಂದು ಪ್ರೋಗ್ರಾಮ್ ನಡೀತಾ ಇರ್ತಿತ್ತು. ಅದ್ರ ಬಗ್ಗೆ ಒಂದು ಭಾಳಷ್ಟು ಕೇಳಿದ್ದೆ, ಅದು ಹಂಗಿರ್ತದೆ ಹಿಂಗಿರ್ತದೆ, ಯಾಕಂದ್ರೆ ಅಷ್ಟು ಒಂದೇ ಗ್ರೂಪ್ ಆಗಿತ್ತು ಟ್ರಯಲಲ್ಲಿ. ಅದ್ರ ಬಗ್ಗೆ ಕೇಳೋದಕ್ಕೋಸ್ಕರ ಅದು ಸ್ಟಾರ್ಟ್ ಆಗೋದಿತ್ತು ನೆಕ್ಸ್ಟ್ ಮಂತ್. ನಾನು ಅಂದ್ಕೊಂಡೆ ಇನ್ನೊಂದು ತಿಂಗಳಿದ್ದು ಅದು ನೋಡ್ಕೊಂಡು ಹೋಗೋಣ ಅಂತ. ಆಮೇಲೆ ನನಗೆ ಯೋಗಾಸನ ಕಲಿಯೋ ಭಾಳಷ್ಟು ಇಂಟ್ರೆಸ್ಟ್ ಇತ್ತು.
ಅದು ಯೋಗಾಸನ ಕಲ್ತಂಗಾಯ್ತು, ಇದೊಂದು ಗ್ರೂಪ್ ಹೆಂಗಿರ್ತದೆ ನೋಡೋಣ ಅಂತ ಮತ್ತೊಂದು ತಿಂಗಳು ಉಳ್ಕೊಂಡೆ ನಾನು ಯಲ್ಲಾಪುರದಲ್ಲಿ. ಉಳ್ಕೊಂಡೆ ಎರಡು ತಿಂಗಳು ಆಗ್ತಾ ಬಂತು. ಆದ್ರೆ ನಾನು ಆ ಟೈಮಲ್ಲಿ ಏನು ಸೇವೆ ಮಾಡ್ತಿದ್ದೆ, ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿತಾ ಇದ್ದೆ ನಾನು ಯಾವಾಗ. ಮೂರು ಹೊತ್ತು ಅಡುಗೆ ಮ ಏನು ಅಡುಗೆ ಮಾಡ್ತಾರೆ, ಮುನ್ನೂರು ನಾನ್ನೂರು ಜನ ಇರ್ತಿದ್ರಲ್ಲ, ಐದುನೂರು ಜನರವರೆಗೂ ಇರ್ತಿದ್ರು. ಅವ್ರದ್ದೆಲ್ಲ ಅಡುಗೆ ಮಾಡಿದ ಪಾತ್ರೆ ತೊಳೆದು ಅದು ನಾನು ಭಾಳ ಖುಷಿ ಸೇವೆ.
ಹ್ಮ್
ಅದು ಬಿಟ್ಟರೆ ಬೇರೆ ಸೇವೆ ಕೊಟ್ಟರೆ ನನಗೆ ಅಷ್ಟು ಇದು ಅನಿಸ್ತಿರಲಿಲ್ಲ. ಆ ಸೇವೆ ನನಗೆ ಭಾಳ ಇಂಟ್ರೆಸ್ಟ್ ಸೇವೆ. ಮೂರು ಟೈಮ್ ಪಾತ್ರೆ ತೊಳಿತಿದ್ವಿ. ಆಮೇಲೆ ಅಲ್ಲೆಲ್ಲ ಭತ್ತ ಬೆಳೀತಿದ್ರಲ್ಲ, ಅದೆಲ್ಲ ಗುಬ್ಬಿ ಕಾಯ್ಲಿಕ್ಕಂತ ಒಂದು ಡಬ್ಬಿ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಗುಬ್ಬಿ ಕಾಯ್ತಾ ಇರ್ತಿದ್ದೆ ಹೊಡ್ಕೊಂತ. ಹೀಗೆ ಮಾಡ್ತಾರೋಗ ಎರಡು ತಿಂಗಳು ಮುಗಿತಾ ಬಂತು, ಇನ್ನೇನು ಊರಿಗೆ ಹೋಗ್ಬೇಕಾಗಿತ್ತು. ಅಷ್ಟೊತ್ತಿಗೆ ಅಲ್ಲಿ ಒಂದು ಸಮಸ್ಯೆ ಉಂಟಾಯ್ತು ಯಲ್ಲಾಪುರದಲ್ಲಿ. ಏನಂತ ಹೇಳಿದ್ರೆ, ಯೋಗಾಸನ ಕಲಿಸ್ತಾ ಇದ್ರು ಸುರೇಶಣ್ಣ ಅಂತ. ಆಮೇಲೆ ಸುಮಾರು ಜನ ಟೈಪಿಂಗ್ ಮಾಡೋ ಅಕ್ಕಂದ್ರಿದ್ರು. ಯಾಕಂದ್ರೆ ಅಲ್ಲೆಲ್ಲ ಆಫೀಸಲ್ಲಿ ವರ್ಕ್ ಟೈಪಿಂಗ್ ಎಲ್ಲ ಇರ್ತಿತ್ತು. ಅದಕ್ಕೋಸ್ಕರ ಎಲ್ಲರೂ ಮಧುಬನ್ ಕೊಟ್ಟಿದ್ರು ಅಂತ. ಅವ್ರದ್ದೆಲ್ಲ ಮಧುಬನ್ ರಿಸರ್ವೇಷನ್ ಆಗಿತ್ತು. ಎಲ್ಲ ಸುಮಾರು ಒಂದು ಎಂಟತ್ತು ಜನ ಯಲ್ಲಾಪುರದಿಂದ ಹೊರಟಿದ್ರು. ಆವಾಗ ಇವ್ರ ಸಮಸ್ಯೆ ಮಾಡೋರು ಅಂತ.
ಹ್ಮ್
ಆಮೇಲೆ ನಾನು ಅಲ್ಲೇ ಸುಮ್ಮನೆ ಪಾತ್ರೆ ತೊಳೆದ್ಬಿಟ್ಟು ಹೊಲದಲ್ಲಿ ಗುಬ್ಬಿ ಕಾಯ್ತಾ ಕಾಯ್ತಾ ಇರ್ತಿದ್ದೆ. ಆ ಟೈಮಲ್ಲಿ ಇಬ್ರು ಅಕ್ಕಂದ್ರು ಹೊರಟಿದ್ರು. ಅವಾಗ ಒಬ್ರದ್ದು ನನ್ನ ಮೇಲೆ ಕಣ್ಣು ಬಿತ್ತು. ನಾನು ಯಾಕಂದ್ರೆ ಕ್ಲಾಸಲ್ಲಿ ಹಿಂದ್ಗಡೆ ಕುಂತು ಯೋಗಾಸನ ಕಲಿತಾ ಇರ್ತಿದ್ದೆ.
ಹ್ಮ್
ಅವ್ರು ಅದನ್ನೇ ಮಾತಾಡ್ತಾ ಬರ್ತಿದ್ರು, ಯಾರು ಯೋಗಾಸನ ಕಲಿಸೋರು ಅಂತ. ಆ ಒಬ್ಬರು ಅಕ್ಕ ನೋಡ್ತಿದ್ರಲ್ಲ, ಅವ್ರು ಹೇಳಿದ್ರು, ಇವ್ರು ಬರ್ತದೆ ನೋಡ್ರಿ ಯೋಗಾಸನ ಅಂತ ಹೇಳಿದ್ರು ಅವ್ರು.
ಹ್ಮ್
ಏನ್ರ ಅವ್ರು ನೀವು ಯೋಗಾಸನ ಕಲಿಸ್ತೀರೇನ್ರಿ ಅಂತಂದು ಅವ್ರು ಕೇಳಿದ್ರು ನನಗೆ. ಇಲ್ಲ ಕರೆ, ನಾನು ಈಗ ಕಲಿಸ್ಲಿಕ್ಕಾಗಲ್ಲ, ನಾನು ಊರಿಗೆ ಹೋಗ್ಬೇಕು, ನಾ ಬಂದು ಎರಡು ತಿಂಗಳಾಯ್ತು, ನಾ ಎರಡು ಮೂರು ದಿವ್ಸ ಬಿಟ್ಟು ಊರಿಗೆ ಹೊರಟೇನಿ. ಏ ಇಲ್ರಿ ಇರ್ರಿ ಅಂತ ಅವ್ರು ಹಂಗೆ ಮೇಲೆ ಹೇಳಿ ಹೋದ್ರು. ಡೈನಿಂಗ್ ಹಾಲಿಗೆ ಹೋದ್ರು. ಡೈನಿಂಗ್ ಹಾಲಲ್ಲಿ ಇನ್ನು ಟೈಪಿಂಗ್ ಮಾಡೋರು ಯಾರು, ಅಲ್ಲೇ ಒಬ್ರು ಹಂಸ ರಾಜಣ್ಣ ಅಂತಿದ್ರು, ಈಗ ಮಧುಬನದಲ್ಲಿ ಇರ್ತಾರೆ ಅವ್ರು, ಅಲ್ಲಿ ಕಿಚನಲ್ಲಿ ಇರ್ತಿದ್ರು ಅವಾಗ ಯಲ್ಲಾಪುರದಲ್ಲಿ.
ಹ್ಮ್
ಅವ್ರು ಹೇಳಿದ್ರೆ, ಅವ್ರು ಮಲ್ಲಿಕಾರ್ಜುನಾಗೆ ಟೈಪಿಂಗ್ ಬರ್ತದೆ ನೋಡ್ರಿ ಅಂತ ಹೇಳಿದ್ರು ಅವ್ರು. ಏ ಚಲೋ ಆಗ್ಬಿಡ್ರಿ ಎರಡು ನೀವು ಅಂತಂದು ಅವ್ರು ಇದು ಮಾಡಕ್ಕೆ ಶುರು ಮಾಡಿದ್ರು. ನಾನು ಈ ನೀವೇನು ಹೇಳ್ರಿ ನಾನು ಹೋಗೋದು ಊರಿಗೆ ಅಂತ.
ಹ್ಮ್
ಆಮೇಲೆ ರಾತ್ರಿ ಅವರೆಲ್ಲ ಬಸವರಾಜನವ್ರಿಗೆ ಹೇಳಿದ್ರು ಅಂತ ಕಾಣಿಸ್ತದೆ. ಅವ್ರ ಎಲ್ಲರ ಜೊತೆ ಹಿಂಗೆ ಮಿಲನ ಮಾಡ್ತಿದ್ರು ಬಸವರಾಜನವ್ರಿಗೆ ಎಲ್ಲರನ್ನು ಕೂಡಿಸಿ. ಅವಾಗ ಹೇಳಿದ್ರು, ನೋಡಪ್ಪ ಮಲ್ಲಿಕಾರ್ಜುನ, ನೀನು ನೀ ಈಗ ಒಂದು ತಿಂಗಳು ಇರ್ಬೇಕು ಅಂತ ಹೇಳಿದ್ರು. ಇಲ್ಲ ಅಣ್ಣಾರು, ನಾನು ಎರಡು ತಿಂಗಳಾಯ್ತು, ನಾನು ಹೋಗ್ಲೇಬೇಕಂತ ನಾ ಹೇಳಿದೆ. ಇಲ್ಲ, ನಿನ್ನ ಸೇವೆ ಅವಶ್ಯಕತೆ ಐತೆ, ಈಗ ಒಂದು ಯಾವ ಒಂದು ತಿಂಗಳು ಎರಡು ತಿಂಗಳು ಮರ್ತು ಬಿಡ, ಈಗ ಒಂದೊಂದು ತಿಂಗಳು ಇರೋ ಅಂತ. ಆಮೇಲೆ ಅಣ್ಣವ್ರು ಹೇಳಿದ್ಮೇಲೆ
ಹಿಂದಿನ ಮರಿ ನಮ್ಗೆ ಇವತ್ತಿಂದ ಹೇಳ.
ಮತ್ತು ಹ್ಞೂ ಅಂದೆ.
ಹ್ಮ್
ಅಷ್ಟೊತ್ತಿಗೆ ನಮ್ಮ ಸುರೇಶ್ ಅಣ್ಣ ಅವರೆಲ್ಲ ಯೋಗಾಸನ ಕಲಿಸ್ತಿರ್ತಿದ್ರಲ್ಲ, ಅವರೆಲ್ಲ ಹೇಳಿದ್ರೆ, ನನಗೊಬ್ರು ಹೆಣ್ಸು ಬೇಕು, ನೀವು ಪರ್ಮನೆಂಟ್ ಬೇಕು ನನಗಂತ ಅವರು ಶುರು ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅವರೆಲ್ಲ ಮದ್ವನ್ಗೆ ಹೋದ್ರು. ಒಂದು ತಿಂಗಳ ಎಲ್ಲ ಟೀಚರ್ಸ್ ಎಲ್ಲ ಯೋಗಾಸನ ಕಲಿಸಿದೆ, ಟೈಪಿಂಗ್ ಎಲ್ಲ ವರ್ಕ್ ಮಾಡಿಕೊಡ್ತಿದ್ದೆ. ಆಮೇಲೆ ಪಾತ್ರೆ ತೊಳೆದನ್ನು ಬಿಟ್ಟಿರಲಿಲ್ಲ.
ಹ್ಮ್ ಅದು ಮಾಡ್ಕೊಂಡಿಲ್ಲ.
ಸುಮಾರು ಎರಡು ವರ್ಷ ಪಾತ್ರೆ ತೊಳೆದೆ ನಾನು, ಎಲ್ಲ ಸೇವೆ ಮಾಡ್ತಾ.
ಹಾಂ
ಆಮೇಲೆ ಜೊತೆ ಜೊತೆಗೆ ಅಲ್ಲೇನಿತ್ತಂದ್ರೆ ಹೊಲ ಇರ್ತಿತ್ತು. ಅಲ್ಲಿ ಮಳೆಗಾಲದಲ್ಲಿ ಮಾತ್ರ ಯಾರನ್ನೋ ಲೇಬರ್ನ ಕರೆಸಿ ಅದೆಲ್ಲ ಮಾಡಿಸ್ತಿದ್ರು, ಭತ್ತ ಎಲ್ಲ ಬೆಳಿತಿದ್ರು. ಬೇಸಿಗೆ ಕಾಲದಲ್ಲಿ ಹಂಗೆ ಬಿದ್ದಿರ್ತಿತ್ತು. ಅಲ್ಲಿ ಒಬ್ರು ಅಣ್ಣ ಟ್ರ್ಯಾಕ್ಟರ್ ಹೊಡಿತಿದ್ರು, ಅವ್ರಿಗೆ ಹೇಳಿ ಸ್ವಲ್ಪ ಟ್ರ್ಯಾಕ್ಟರ್ ಹೊಡಿಸಿ ಏನೋ ಒಂದಿಷ್ಟು ಬೀಜ ಹಾಕಿದೆ, ಅಲಸಂದೆ ಶೇಂಗಾ ಏನೋ ಹಾಕಿದೆ. ಅದು ಭಾಳ ಚೆನ್ನಾಗಿ ಬಂದಿದ್ದು ನೋಡಿ. ಬಸವರಾಜ್ ಅಂದ್ರೆ, ಇಲ್ಲಪ್ಪ ಇದೆಲ್ಲ ಜವಾಬ್ದಾರಿ ನಿಂದೆ ಅಂತ ಹೇಳಿದ್ರು.
ಹ್ಮ್ ಎಲ್ಲ
ಅಂದರೆ ನಾನು ಒಂದು ತಿಂಗಳು ಮುಗಿದ್ಮೇಲೆ ನಾನು ಊರಿಗೆ ಹೊರಟಿದ್ದೆ.
ಅದು ಹೋತ್ರಿ.
ಮೂರು ತಿಂಗಳಾದ್ಮೇಲೆ ಊರಿಗೆ ಹೊರಟಿದ್ದೆ. ನಮ್ಮ ತಾಯಿ ಬಂದಿದ್ರು ಬ ಬಟ್ಟಿಗೆ ಅಂತೇಳಿ, ಅವ್ರ ಜೊತೆಗೆ ನಾನು ಹೊರಟಿದ್ದೆ. ಆವಾಗ ಅಲ್ಲಿ ಅವ್ರ ಅಕ್ಕೋರಿದ್ರು, ಅವರು ನನ್ನ ಬಗ್ಗೆ ಭಾಳ ಕಂಪ್ಲೇಂಟ್ ಕೇಳಿದ್ರು ಅವರೆಲ್ಲ ಮನೆಯಲ್ಲಿ.
ಹ್ಞೂ
ನಾವು ಊರಿಗೆ ಯಾರೇ ಅಕ್ಕಂದ್ರೆ ಬರಲಿ, ಟೀಚರ್ ಅಕ್ಕಂದ್ರೆ ನಮ್ಮ ಮನೇಲಿ ನಾನು ಕಂಪ್ಲೇಂಟ್ ಹೇಳ್ತಾ ಇದ್ದೆ, ಇವ ಹೇಳಿದ ಮಾತು ಕೇಳಂಗಿಲ್ಲ, ಹಂಗೆ ಹಿಂಗೆ ಅಂತೇಳೆಲ್ಲ ಬರೀ ನೆಗೆಟಿವ್ ಹೇಳ್ತಿರ್ತಾರಲ್ಲ.
ಹ್ಞೂ ಹ್ಞೂ ಅಕ್ಕರ ಮುಂದೆ.
ಅವರು ನಮ್ಮ ತಾಯಿ ಬರೀಲಿಕ್ಕೆ ಶುರು ಮಾಡಿದ್ರು, ಅವ್ರನ್ನ ಯಾಕೆ ಕರ್ಕೊಂಡ್ರಿ ನೀವು, ನೀವು ಹೇಳಿದ್ರೆ ಮನೆಗೆ ಏನು ಕೆಲಸ ಮಾಡಂಗಿಲ್ಲ ಅಂತ, ಇಲ್ಲಿ ಎಷ್ಟು ಚಲೋ ಸೇವೆ ಮಾಡ್ತಾನೆ ನಾವು ಅಂತ ಹೇಳಿ ಕರ್ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಅವ್ರು ಹೇಳಿದ್ರು.
ಹ್ಞೂ
ನಮ್ಮ ತಾಯಿ ಹೇಳಿದ್ರು, ನಾನು ಕರ್ಕೊಂಡಿಲ್ರಿ ಬರಾಗತ್ತಾನ ಅಂತ. ನಾನಂದು ಒಂದು ಎಕ್ಸಾಮ್ ಇದ್ರೆ ಅದು ಪೂರ ಮಾಡಿ ಬರ್ತೇನೆ ಅಂತ ಊರಿಗೆ ಹೋದೆ. ಆಮೇಲೆ ಹೋದ್ಮೇಲೆ ನನಗೊಂದು ಹದಿನೈದು ದಿವಸ ಮನೆಯಲ್ಲಿದ್ದೆ. ಏನೋ ಒಂದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಶುರು ಮಾಡೋಣ ಅಂದ್ಕೊಂಡಿದ್ದೆ, ಆದ್ರೆ ಅದು ಯಾವುದು ಸೆಟ್ ಆಗಲಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ನಂದು ಇಲ್ಲೇನು ಮೂರು ತಿಂಗಳಿದ್ದು ಬಂದಿದ್ದಲ್ಲ, ಅದ್ರದ್ದು ಇದು ಪ್ರಭಾವ ಇತ್ತು. ಮನೇಲಿ ನನಗೊಂಥರ ಮುಖ ಒಣಗಿದ ಒಣಗಿಸ್ಕೊಂಡಂಗೆ ಉದಾಸಾಗಿರ್ತಿದ್ದೆ.
ಹ್ಞೂ ಅಲ್ಲಿಗೆ ಹೋಗ್ಬೇಕು.
ಆವಾಗ ನಮ್ಮ ತಾಯಿ ಕೇಳಿದ್ರೆ ಅಲ್ಲೇ ಹೋಗ್ಬೇಕನ ಅಂತ ಹೇಳಿದ್ರು.
ಹ್ಞೂ
ಹೋಗ್ಬಿಡ್ತೀನಿ ಅಂತ ಹೇಳಿದೆ. ಆಮೇಲೆ ಆಯ್ತು ಹೋಗಂತ ಪರ್ಮಿಷನ್ ಕೊಟ್ಟರು.
ಹ್ಞೂ ಹ್ಞೂ
ವಾಪಸ್ ಬಂದೆ. ಆಮೇಲೆ ಬಂದಮೇಲೆ ಅಲ್ಲೇ ಒಂದು ದಿವಸ ಅಲ್ಲೆಲ್ಲ ದನಗಳನ್ನ ಕಟ್ಟಿದ್ರು ಹೊಸದಾಗಿ.
ಹ್ಞೂ
ಆ ಕೊಟ್ಟಿಗೆಯಲ್ಲಿ ಹಾಲು ಯಾರೋ ಕರೆ, ನಾ ಹಂಗೆ ಸುಮ್ಮನೆ ಹೋಗಿ ಟ್ರಯಲ್ಗೆ ಹಂಗೆ ಅಡ್ಡಾಡ್ಲಿಕ್ಕೆ ಹೋಗಿದ್ದೆ. ಒಬ್ಬ ಹಾಲು ಅಣ್ಣ ನಿಧಾನಕ್ಕೆ ಹಿಂಗೆ ಕರಿತಾ ಇರ್ತಿದ್ರೆ, ನನಗೆ ಕೊಡ್ರಿ ಅಂತ.
ಹ್ಞೂ
ನಾನು ಎರಡು ಕೈಯಿಂದ ಹಾಲು ಹಿಂಡಿದ ತಕ್ಷಣ ಆ ಅಣ್ಣ, ಇಲ್ಲ ನನಗೆ ಬೇಕು, ನೀವು ಇಲ್ಲಿ ಬರ್ರಿ ಅಂತ.
ಹ್ಞೂ ಹಾಂ
ಅಂದರೆ ಬಾಬಾವ್ರು ಹೆಂಗೆ ಸೇವೆ ತಗೋತಾರೆ ಅಂತ ಹೇಳಿದ್ರೆ, ನಾವೆಲ್ಲೆಲ್ಲಿ ಇಂಟ್ರೆಸ್ಟ್ ತೋರಿಸ್ತೀವಿ ಬಾಬಾ ಅದನ್ನು ನಮ್ಗೆ ಕೊಡ್ತಾ ಹೋಗ್ತಾರೆ. ನಾನು ಏನು ಸಂಕಲ್ಪ ಮಾಡಿರಲ್ಲ ಅಂದರೆ ಬಾಬಾವ್ರು ನಮ್ಮನ್ನು ಈ ರೀತಿ ತಯಾರು ಮಾಡಿದ್ರು ಅಂದರೆ ಆಲ್ರೌಂಡರ್ ಮಾಡಿದ್ರು. ನಾನಲ್ಲಿ ಟ್ರ್ಯಾಕ್ಟರ್ ಕಲಿ ಟ್ರ್ಯಾಕ್ಟರ್ ಓಡಿಸೋದನ್ನು ಕಲಿತೆ, ಆಮೇಲೆ ಹೊಲ ಉಳೋದು, ಆಮೇಲೆ ಅಲ್ಲಿ ಅದೇ ಒಂದೇ ಸಾಧನ ಯಲ್ಲಾಪುರದಲ್ಲಿ ಸಿಟಿ ಎರಡು ಕಿಲೋಮೀಟರ್ ದೂರ.
ಹ್ಞೂ ಹ್ಞೂ
ಅಲ್ಲಿ ಬಂದು ಬಟ್ಟೆ ಅಕ್ಕಂದ್ರೆ ಅಲ್ಲಿ ಅಣ್ಣಂದ್ರೆ ಅಲ್ಲಿ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಎಲ್ಲ ಡ್ಯೂಟಿ ಎಲ್ಲ ನಂದೆ.
ಡ್ರೈವಿಂಗ್. ಹ್ಞೂ ಹ್ಞೂ
ಆಮೇಲೆ ಏನಾರ ಖರೀದಿ ಮಾಡೋದು, ಖರೀದಿ ಮಾಡೋದನ್ನ ಟ್ರ್ಯಾಕ್ಟರ್ ಹಾಕೊಂಬರೋದು, ಆಮೇಲೆ ಹುಬ್ಳಿ ಹೋಗಿ ಖರೀದಿ ಮಾಡೋದು ಎಲ್ಲ ಮಾಡ್ತಿದ್ವಿ. ಅಂದರೆ ನಮಗೆ ಸೇವೆಯಲ್ಲಿ ಸುಸ್ತು ಅಂತಿರ್ಲಿಲ್ಲ, ಅಷ್ಟೊಂದೇನು ವ್ಯವಸ್ಥೆನೇ ಇರಲಿಲ್ಲ ನಮಗೆಲ್ಲ. ಊಟದ ವ್ಯವಸ್ಥೆ ಅಲ್ಲಿ, ಇರ್ಲಿಕ್ಕೆ ವ್ಯವಸ್ಥೆ ಅಲ್ಲಿ ಸಿಂಪಲ್ ಆಗಿರ್ತೈತಿ ಎಲ್ಲ ಅಲ್ಲಿ. ಆದರೆ ಸೇವೆ ಮಾಡಿ ಇಷ್ಟೊಂದು ಉಮಂಗ ಉತ್ಸಾಹ ಇರ್ತೈತೆ ಅಂದರೆ ಸುಮಾರಲ್ಲಿ ನಾವು ಮೂವತ್ತು ನಲ್ವತ್ತು ಜನ ಅಣ್ಣಂದ್ರಿದ್ವಿ. ಎಲ್ಲರೂ ಯಾರು ಒಬ್ರಿಗೊಬ್ರು ಏನು ಹೇಳ್ದೇ ಸೇವೆ ಮಾಡ್ತಾ ಇದ್ರು. ಬೆಳಿಗ್ಗೆ ಆರು ಗಂಟೆಯಿಂದ ಶುರು ಆಕೈತೆ ನಮ್ಮ ಶೆಡ್ಯೂಲ್. ರಾಗಿ ಗಂಜಿ ಅಂತ ಮಾಡ್ತಿದ್ರು, ಅದನ್ನು ಕುಡಿದ್ಬಿಟ್ಟು ಆರು ಗಂಟೆ ರಾತ್ರಿನೇ ಎಲ್ಲ ಮೊದಲೆಲ್ಲ ಹೇಳ್ಕೊಂಬಿಟ್ರು, ನಾಳೆ ಎಲ್ಲ ಕಾಡಿಗೆ ಹೋಗೋದು, ಕಟ್ಟಿಗೆ ತರೋದು ಅಂತಲ್ಲಿ ಪಕ್ಕದಲ್ಲೇ ಕಾಡು, ಒಣಗಿದ ಗಿಡ ಇರ್ತದಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಂಡು ನಾವು ಟ್ರ್ಯಾಕ್ಟರ್ ಹಾಕೊಂಡ್ಬರ್ತಿರ್ತಿದ್ವಿ. ಸುಮಾರು ಐದಾರು ಟ್ರ್ಯಾಕ್ಟರ್ ಕಟ್ಟಿಗೆ ತರೋದು ಒಂದೊಂದು ದಿವಸ. ಒಂದೊಂದು ದಿವಸ ಬಿಲ್ಡಿಂಗ್ ಕಟ್ಟುವಾಗ ಮಣ್ಣು ಉಸುಕೆಲ್ಲ ಏರ್ಸ್ಬೇಕಲ್ಲ, ಅಲ್ಲಿ ಯಾರು ಲೇಬರ್ ಇರಲಿಲ್ಲ. ಅದನ್ನ ನಾವೇ ಎಲ್ಲರೂ ಸೇರಿ ಪಾಸ್ ಮಾಡಿ ಬೆಳಗ್ಗೆ ಎಂಟು ಗಂಟೆವರೆಗೆ ಅದನ್ನ ಮಾಡಿ ಎಂಟುವರೆಗೆ ನಾಷ್ಟ ಮಾಡಿ ನಮ್ಮ ನಮ್ಮ ಸೇವೆ ಮಾಡೋದು, ಈ ಥರ ಇರ್ತಿತ್ತು. ಅದರಲ್ಲಿ ಎಷ್ಟು ಖುಷಿ ಸಿಗ್ತಿತ್ತು ಅಂತ ಹೇಳಿದ್ರೆ, ಅಂದರೆ ಹೇಳ್ತಲ್ಲ ಆಟ ಆಟದಲ್ಲೇ ಕಲಿಯೋದಂತ ಹೇಳ್ತಾರಲ್ಲ, ಆ ಥರ ಬಾಬಾರು ನಮಗೆ ಈಸಿಯಾಗಿ ಕಲಿಸ್ಕೊಟ್ರು. ಹೀಗೆ ಆರು ವರ್ಷ ಅಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೆಂಟರವರೆಗೂ ಸೇವೆ ಮಾಡಿದ್ವಿ. ಬಾಬಾ ಏನೇನು ಬೇಕಾಗಿತ್ತು ಅದನ್ನೆಲ್ಲ ಮಾಡಿಸ್ಕೊಂಡ್ರು. ನಂತರ ಸಂಕಲ್ಪ ಬಂತು ಮಧುಬನ್ಗೆ ಹೋಗ್ಬೇಕಂತೇಳಿ. ಯಾಕಂದರೆ ಬಾಬರ ಮೇಲೆ ನಾವು ಬಾರಿ ಬಾರಿ ಆಗ್ತಿರಲಿಲ್ಲ ನಮ್ಗೆ ಅಲ್ಲಿದ್ದಾಗ. ಎರಡು ವರ್ಷಕ್ಕೊಮ್ಮೆ ಹಿಂಗೆಲ್ಲ ಹೋಗ್ತಾ ಇರ್ತಿದ್ವಿ. ನಮ್ಮ ಮನೆಯಲ್ಲಿರೋರೆಲ್ಲ ವರ್ಷಕ್ಕೊಮ್ಮೆ ಹೋಗೋರು, ನಾವು ಸೆಂಟ್ರಲ್ಲಿಂದ ಎರಡು ವರ್ಷಕ್ಕೆ ಹೋಗೋದು.
ಹ್ಮ್ ಹ್ಮ್.
ಅದಕ್ಕೆ ನನಗೊಂದು ಸಂಕಲ್ಪ ಬರುತ್ತೆ ಮಧುಬನ್ಗೆ ಹೋಗ್ಬೇಕಂತೇಳಿ.
ಅಲ್ಲಿ ದೇ ಎಲ್ಲ ಮಿಲನಕ್ಕೂ
ಆಮೇಲೆ ಸಂಕಲ್ಪ ಬಾಬಾ ಎಷ್ಟು ಸರಳವಾಗಿ ಇಷ್ಟು ಈಸಿಯಾಗಿ ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ಲೆಟ್ರ್ ಕೂಡ ಇರಲಿಲ್ಲ ಆ ಟೈಮಲ್ಲಿ, ಅಲ್ಲಿ ಮಧುಬನ್ಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇರಲಿಲ್ಲ. ಆದರೂ ಬಾಬಾರು ನಮ್ಮನ್ನು ಅಲ್ಲಿ ಹೆಂಗೆ ಇಟ್ಟರು, ಹಸೆ ಗೋಡೆಯಲ್ಲಿ ಹರಳು ಹೋಗಿದ್ರೆ ಹೆಂಗೆ ಹಿಡ್ಕೊಳ್ತಿಲ್ಲ ಆ ರೀತಿ.
ಗಚ್ಚಿ.
ನಾವು ಏನೇ ಮ ಎಷ್ಟು ಸರಳ ಹೋಗಿ ಅಲ್ಲಿ ಸೆಟ್ ಆದಂತ ಹೇಳಿದ್ರೆ ಬಾಬಾ ಇವತ್ತು ನಮ್ಮನ್ನು ತಮ್ಮ ಮಡಿಲಿನಲ್ಲಿ ಇಟ್ಕೊಂಡು ಪಾಲನೆ ಕೊಡ್ತಾ ಇದ್ದಾರೆ. ಅಂದರೆ ಈ ಹೊರಗಿನ ಜಗತ್ತಿಂದ ಏನು ನಮ್ಗೆ ಗೊತ್ತಾಗೋದಿಲ್ಲ. ನಾವು ಲಾಕ್ಡೌನಲ್ಲಿ ನಾವೆಲ್ಲ ನೋಡ್ತಿದ್ವಿ, ನ್ಯೂಸಲ್ಲಿ ಎಲ್ಲ ನೋಡ್ತಿದ್ವಿ ಹೊರಗಡೆ ಎಷ್ಟೊಂದು ಕಷ್ಟ ಇದೆ. ಹಾಂ, ಕೆಲವರು ಉಣ್ಲಿಕ್ಕಿಲ್ಲ, ಅಡ್ಡಾಡ್ಲಿಕ್ಕಿಲ್ಲ, ಹೊರಗೆ ಹೋಗ್ಲಿಕ್ಕಿಲ್ಲ, ಪೊಲೀಸರು ಹೊಡಿದಾರೆ. ಆದ್ರೆ ನಮ್ಮ ಬಾಬಾ ಬೇಹದ್ದಿನ ಮನೆ ಕೊಟ್ಟು ಬಿಟ್ಟಿದಾರೆ. ಆರಾಮಾಗಿ ನಿಶ್ಚಿಂತ ಮೂರು ಹೊತ್ತು ಊಟ ಮಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಎಲ್ಲ ಇರ್ತೀವಿ ಮಜವಾಗಿ.
ಹ್ಮ್
ಅಂದರೆ ಬಾಬಾರನ್ನು ನಾವು ಯಾವುದೇ ಒಂದು ಇದರಲ್ಲಿ ಏನ್ಬೇಕಂದ್ರೆ ನಾವು ಬಲಿಹಾರಿ ಆಗ್ಬೇಕಾಗ್ತದೆ. ಸುಮ್ಮನೆ ಕುಂತು ನಾವು ಹಂಗಾಗ್ಬೇಕು ಹಿಂಗಾಗ್ಬೇಕಂತಂದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹೆಜ್ಜೆ ಆದ್ರೆ ಇಡ್ಬೇಕು ತಾನೆ.
ಹ್ಮ್ ಹ್ಮ್
ಅದೇ ಒಂದು ಹಿಮ್ಮತ್ತಿನ ಹೆಜ್ಜೆ ಬಾಬಾ ನಾವು ಇಟ್ವಿ, ಬಾಬಾ ನಮ್ಮನ್ನ ಇಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡಿದ್ರು.
ಹ್ಮ್.
ಎಲ್ಲರೂ ಅವ್ರವ್ರ ಜಗದಲ್ಲಿ ಏನು ಶ್ರೇಷ್ಠರೇ. ಮಧುಬನದಲ್ಲಿರೋರೇ ಶ್ರೇಷ್ಠ ಅಂತಲ್ಲ, ಮಧುಬನದಲ್ಲಿರೋದೇನು ದೊಡ್ಡ ಮಾತಲ್ಲ. ಆ ಸಮಸ್ಯೆ ಬರ್ತದೆ, ಅಲ್ಲಿ ಅವನ್ನೆಲ್ಲ ಜಯಿಸಿ ಇರೋದು ಒಂದು ಏನು ಪುರುಷಾರ್ಥ ಅದು.
ಹ್ಮ್.
ಆದರೆ ಬಾಬೋರ್ ನೆನಪು ಮಾಡೋದು ಎಲ್ಲಿದ್ರೂ ಮಾಡ್ಬೋದು. ನಾವು ಲೌಕಿಕದಲ್ಲೇ ಇರಲಿ, ಬಾಬಾ ಏನು ನಾನೇನು ಹೇಳಿ ನಿಮಗೆ, ಬಾಬಾ ಯಾರನ್ನು ಎಲ್ಲೆಲ್ಲಿ ಬೇಕೋ ಅಲ್ಲಿ ನಿಮಿತ್ತ ಮಾಡಿರ್ತಾರೆ. ಹ್ಞೂ ಎಲ್ಲರನ್ನೂ ಯಾಕೆ ಸರೆಂಡರ್ ಮಾಡೋಂಗಿಲ್ಲ, ಅಥವಾ ಎಲ್ಲರಿಗೂ ಒಂದೇ ರೀತಿಯಾದ ಪರಿಸ್ಥಿತಿ ಯಾಕೆ ಬರೋದಿಲ್ಲ ಅಂತ ಹೇಳಿದ್ರೆ ಅವ್ರವ್ರಿಗೆ ಒಂದೊಂದು ಒಬ್ಬೊಬ್ರು ಉದಾಹರಣೆ ಬೇಕು ತಾನೆ ಎಲ್ಲರಿಗೂ ಕೂಡ ಜೀವನದಲ್ಲಿ. ಹ್ಞೂ ಅದಕ್ಕೆ ಕೆಲವರು ಲೌಕಿಕದಲ್ಲಿ ಬಂಧನ ಇಟ್ಟಿರ್ತಾರೆ ಕೆಲವರಿಗೆ, ಆ ಬಂಧನವನ್ನು ಬಿಡಿಸ್ಕೊಂಡ್ಬರ್ತಾರಲ್ಲ, ಅದು ಅನೇಕರಿಗೆ ಉದಾಹರಣೆ ಆಗ್ತದೆ.
ನಿಜ. ಹ್ಮ್
ಕೆಲವರು ನೌಕರಿ ಮಾಡ್ತಿರ್ತಾರೆ, ಅವ್ರು ಹೇಳ್ತಾರೆ ಇದೇನು ನೌಕರಿ ಜಂಜೇಟ, ಆದ್ರೆ ಜಂಜೇಟ ಅಲ್ಲ, ಅದರಿಂದ ಬಾಬರ್ ಸೇವೆ ಅನೇಕ ಆಗ್ತದೆ.
ಹ್ಮ್.
ಒಂದು ಧನ ಸೇವೆ ಆಗ್ತದೆ. ಹ್ಮ್ ಆಮೇಲೆ ನೀವೆಲ್ಲಿ ನೌಕರಿ ಮಾಡ್ತಾರೋ ಅಲ್ಲಿ ನೀವು ಸೇವೆ ಮಾಡ್ಬೋದು. ಅಂದ್ರೆ ಬಾಬರ್ ಪ್ರತಿಯೊಂದು ಆತ್ಮಕ್ಕೆ ಏನ್ ಮಾಡ್ತಾರೆ, ಒಂದೊಂದು ಕೊಡ್ತಾರೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ ಮಧುಬನ್ ನಿವಾಸಿ third number, second number central ಸಮರ್ಪಿತ ಆಗಿರೋರು. ಒನ್ ನಂಬರ್ ಯಾರು?
ಮನೆಯಲ್ಲಿ.
ಮನೆಯಲ್ಲಿ ಲೌಕಿಕದಲ್ಲಿ ಯಾರು ಇರ್ತಾರೋ ಅವರು. ಯಾಕಂದ್ರೆ ಅವರಷ್ಟು ಭಾವನೆಯಿಂದ ಭಗವಂತನ ಯಾರು ನೆನಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಎಲ್ಲ ಭಾವನೆಗಳೇನಾಗ್ತವೆ ನೋಡ್ತಾ ನೋಡ್ತಾ ನಾರ್ಮಲ್ ಆಗ್ತದೆ. ಗಂಗಾ ಕಿನಾರ ಅಂತಂದ್ರೆ ಗಂಗಾ ನದಿಯ ತಟದಲ್ಲಿರೋರಿಗೆ ಗಂಗೆ ಬಗ್ಗೆ ಅಷ್ಟೊಂದು ಮಹತ್ವ ಇರೋದಿಲ್ಲ.
ಮಹತ್ವ ಕಮ್ಮಿ.
ದೂರದಲ್ಲಿದ್ದರೂ ಬಹಳಷ್ಟು ಮಹತ್ವ ಇರ್ತದೆ. ಆ ಮಹತ್ವ ಅನ್ನೋದೇನಿರ್ತದೆ ಅದು ಭಾವನೆ. ಆ ಭಾವನೆಗೆ ಮಾರ್ಕ್ ಸಿಗ್ತದೆ. ಆ ಭಾವನೆಗಳನ್ನೆಂದು ನಾವು ಕಳ್ಕೋಬಾರ್ದು. ಏನೋ ನಮ್ದು ಪೂರ್ವ ಜನ್ಮದ ಪುಣ್ಯದ ಒಂದು ಇದು ಇರ್ತದೆ, ಆ ದೊಡ್ಡವರ ಆಶೀರ್ವಾದದಿಂದ ನಾವು ಮಧುಬನ ನಿವಾಸಿ ಆಗಿದ್ದೇವೆ ಅಷ್ಟೇ. ಪುರುಷಾರ್ಥದಲ್ಲಿ ಎಲ್ಲರೂ ಸರಿಸಮ.
ಎಲ್ಲರೂ ಸಹ
ಅದಕ್ಕೊಂದು ಕತೆ ಹೇಳ್ಬೇಕಂತ ಹೇಳಿದ್ರೆ,
ಹ್ಞೂ
ಒಂದು ಸಲ ಏನ್ ಮಾಡಿದಂದ್ರೆ, ವಿಷ್ಣು ಒಂದ್ ವಿಷ್ಣು ತನ್ನ ಶೇರ್ ಮೇಲೆ ಕುತ್ಕೊಂಡ್ಬಿಟ್ಟು ಒಂದು ರಿಜಿಸ್ಟರ್ ನೋಡ್ತಾ ಇದ್ದ, ದೊಡ್ಡ ರಿಜಿಸ್ಟರ್ ಇತ್ತು, ಅದನ್ನ ನೋಡ್ತಾ ಇರ್ದ. ಆವಾಗ ನಾರದ ಅಲ್ಲಿ ಬರ್ತಾನೆ. ನಾರದನಿಗೆ ವಿಷ್ಣು ಒಂದು ರಿಜಿಸ್ಟರ್ ನೋಡೋದು ಭಾಳ ಇಂಟ್ರೆಸ್ಟ್ ಅನಿಸ್ತದೆ, ಏನಿದೆ ಅಂತೇಳಿ. ಆಮೇಲೆ ಅವನು ನಾರಾಯಣ ಕೇಳ್ತಾನೆ, ಭಗವಾನ್ ನೀ ಏನ್ ನೋಡ್ತಾ ಇದ್ದೀವಿ ಇವತ್ತು ಅಂತೇಳಿ.
ಹ್ಞೂ
ಆಮೇಲೆ ನಾರಾಯಣ ಹೇಳ್ತಾನೆ, ನಾನು ನನ್ನನ್ನು ಯಾರ್ಯಾರು ನೆನಪು ಮಾಡ್ತಾರೋ ಅವ್ರ ಲಿಸ್ಟನ್ನು ನಾನು ನೋಡ್ತಾ ಇದ್ದೇನೆ. ಅವಾಗ ನಾರದನಿಗೆ ಭಾಳ ಇಂಟ್ರೆಸ್ಟ್, ಯಾಕಂದ್ರೆ ನಾನು ಪ್ರತಿ ಕ್ಷಣದಲ್ಲೂ ನಾರಾಯಣ ನಾರಾಯಣ ಅಂತ ಹೇಳ್ತಾ ಇರ್ತೇನೆ, ನನ್ನ ನಂಬರ್ ಮೊದಲು ಇರ್ಬೋದಲ್ಲ. ಅವನಿಗೆ ಇಂಟ್ರೆಸ್ಟ್ ಬಂದು ಕೇಳ್ತಾನೆ, ಆ ರಿಜಿಸ್ಟರ್ ನಾನು ನೋಡ್ಬೋದಾ ಅಂತೇಳಿ. ಆಯ್ತು ನೋಡಂತ ಕೊಡ್ತಾನೆ. ತೆಗೆದು ನೋಡ್ತಾನೆ, ಫಸ್ಟ್ ಅಲ್ಲಿ ಅವನ ಹೆಸರು ಇರ್ತದೆ, ನಾರದನ ಹೆಸರು ಇರ್ತದೆ, ಬ ಆಮೇಲೆ ಸುಮಾರು ಜನದ ಹೆಸರು ಇರ್ತದೆ. ಆದ್ರೆ ಅವನು ಒಂದು ಕ್ಯೂರಿಯಾಸಿಟಿ ಏನು, ರಾಮ ರಾಮದಿ ರೋಮ ರೋಮ ರೋಮದಿ ರಾಮ ಅಂತ ಹೇಳಿದ್ರೆ ಯಾರು?
ಹನುಮಂತ.
ಹನುಮಂತ. ಹನುಮಂತನ ಹೆಸರು ಉಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ ಅವರು.
ಅದ್ರಾಗ ಇರಂಗಿಲ್ಲ.
ಪೂರ ಎಲ್ಲ ನೋಡಿದ್ರು ಕೂಡ ಹನುಮಂತನ ಹೆಸರೇ ಸಿಗೋದಿಲ್ಲ. ತಕ್ಷಣ ರಿಜಿಸ್ಟರ್ ಕೊಟ್ಟಾನೆ, ಎಲ್ಲಿ ಹಾರ್ತಾನ ಅವನು? ಹನುಮಂತನ ಹತ್ರ ಹೋಗ್ತಾನೆ ಅವನ.
ಹ್ಞೂ
ಏನ್ ಕೆಲಸ ಅವನು? ಜಗಳ ಹಚ್ಚೋದು.
ಹಾಂ, ಪಿನ್ ಇಡ್ತಾನೆ.
ಹ್ಮ್ ಹೋಗಂತನಿಗೆ ಹೇಳ್ತಾನೆ, ನೀನ್ ನಿಮ್ಮ ಏನ್ ಭಕ್ತಿ ಮಾಡ್ತಿದ್ಯಲ್ಲ ಇದೆಲ್ಲ ಡೊಂಗಿ ಇದೆ ಅಂತ ಹೇಳ್ತಾನೆ.
ಹ್ಞೂ
ಏ ಯಾಕಂತ ಕೇಳ್ತಾನೆ. ನಾನು ಅಲ್ಲೇ ವಿಷ್ಣು ಹತ್ರ ಹೋಗಿದ್ದೆ, ಒಂದು ರಿಜಿಸ್ಟರ್ ಇತ್ತು, ಅದರಲ್ಲಿ ಯಾರ್ಯಾರು ನೆನಪು ಮಾಡ್ತಾರೋ ಅವ್ರ ಹೆಸರು ಎಲ್ಲ ಇತ್ತು, ನಿಂದಿರ್ಲೇ ಇಲ್ಲ. ಅವ ಹನುಮಂತನಿಗೆ ಗೊತ್ತಾಗ್ತದೆ, ಮುಸ್ ಮುಗುಳ್ನಾಗ ಅಂತ ಹೇಳ್ತಾನೆ, ನೋ ನೋ ಪ್ರಾಬ್ಲಮ್ ಅಂತ ಅವ್ನ ತಪಸ್ಸಲ್ಲಿ ಅವ್ನು ಲೀನ ಆಗ್ತಾನೆ. ಸ್ವಲ್ಪ ದಿವಸದ ನಂತರ ಮತ್ತೆ ನಾರದಲ್ಲಿ ಬರ್ತಾನೆ, ನಾರಾಯಣ ಹತ್ರ ಬರ್ತಾನೆ. ಆದ್ರೆ ನಾರಾಯಣನ ಹತ್ರ ಅವತ್ತೊಂದು ಪಾಕೆಟ್ ಡೈರಿ ಇರ್ತದೆ, ಅದನ್ನ ನೋಡ್ತಾ ಇರ್ತಾನೆ.
ಸೌಂಡ್
ನಾರದನಿಗೆ ಮತ್ತೆ ಇಂಟ್ರೆಸ್ಟ್ ಕೇಳ್ತಾನೆ, ಅವನು ಏನು ಏನೇನು ನೋಡ್ತಾ ಇದ್ದಾನೆ? ಅವಾಗ ವಿಷ್ಣು ಹೇಳ್ತಾನೆ, ನಾನು ಯಾರನ್ನು ನೆನಪು ಮಾಡ್ತೇನೋ ಅವ್ರ ಹೆಸರನ್ನು ನೋಡ್ತಾ ಇದ್ದೇನೆ, ಹಾಗಾದ್ರೆ ಅದ್ರ ಹೆಸರು ಅದನ್ನ ನೋಡ್ಬೋದ ನಾನು ಅಂತ ನಾರಾಯಣ ಕೊಡ್ತಾನೆ.
ಆಡೆ
ಅದ್ರಲ್ಲಿ ಫಸ್ಟ್ ಯಾರ ಹೆಸರು?
ಹನುಮಂತ.
ಹನುಮಂತನ ಹೆಸರು. ನಾರದನ ಹೆಸರು ಇರೋದಿಲ್ಲ, ಯಾಕಂದ್ರೆ ಅವನ ಬಾಯಿಂದ ಕೇವಲ ಹೇಳ್ತಾ ಇರ್ತಾನೆ, ಆದ್ರೆ ಮನಸ್ಸಿನಿಂದ ಯಾರು ಹನುಮಂತ ನೆನಪು ಮಾಡ್ತಾನೆ.
ಇರೋದಿಲ್ಲ. ಹ್ಞೂ ಮನಸ್ಸು ಹನುಮಂತ.
ಹಾಗಾದ್ರೆ ನಾವು ಯಾರಾಗಬೇಕು?
ಹನುಮಂತ.
ಹನುಮಂತಲ್ಲ, ಭಗವಂತ ನೆನಪು ಮಾಡುವಂಥವ್ರು ನಾವು ಆಗ್ಬೇಕು.
ಹ್ಞೂ
ಜಗತ್ತಿನಲ್ಲಿ ಆಡಂಬರವಾಗಿ ಭಕ್ತಿ ಮಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ.
ಹ್ಮ್.
ಆದ್ರೆ ನಾವಷ್ಟೇ ಇಲ್ಲೇನ್ ಮಾಡಿದ್ದೀವಿ, ಭಗವಂತನ ಅರಿತುಕೊಂಡಿದ್ದೀವಿ. ಹಾಗಾದ್ರೆ ನಾವು ಶ್ರೇಷ್ಠ ಆಗುತ್ತಾನೆ. ಇನ್ನೂ ನಮ್ಮನ್ನ ಭಗವಂತ ನಮ್ಮನ್ನೇ ನೆನಪು ಮಾಡ್ಬೇಕಂತ ಹೇಳಿದ್ರೆ ನಾವು ಅಷ್ಟು ಪುರುಷಾರ್ಥ ಮಾಡ್ಬೇಕು. ಯಾರು ಇಂಪಾರ್ಟೆಂಟ್ ಇರ್ತಾರೋ ಅವ್ರಿಗೆ ಏನ್ ಮಾಡ್ತಾರೆ, ಮಿನಿಸ್ಟರ್ ಎಲ್ಲ ಅವ್ರು ನೆನಪು ಮಾಡ್ತಾರೆ, ಅಂಥವ್ರನ್ನ ಕರೆಸ್ರಿ ಇಂಥವ್ರನ್ನ ಕರೆಸ್ರಿ ಅಂತ ಹೇಳಿ.
ಹ್ಮ್.
ಹಾ, ಕೆಲ್ಸಕ್ಕೆ ಬರೋರು ನೆನಪು ಮಾಡ್ತಾರೆ.
ಇಲ್ಲ.
ಹಾಗಾದ್ರೆ ನಾವು ಭಗವಂತನ ಕಾರ್ಯಕ್ಕೆ ಬ ಕೆಲಸಕ್ಕೆ ಬರುವಂತವ್ರು ಆಗ್ಬೇಕು.
ಬರುವಂಥ.
ಆವಾಗಲೇ ಭಗವಂತ ನೆನ್ ನೆನಪು ಮಾಡ್ತಾರೆ. ನೋಡ್ರಿ, ಪ್ರೈಮ್ ಮಿನಿಸ್ಟರ್ ನೆನಪು ಮಾಡಿದ್ರೆ ಎಷ್ಟು ಖುಷಿ ಆಗ್ತದೆ. ಹ್ಮ್ ದೊಡ್ಡವ್ರು ಯಾರೋ ಬಂದ್ಬಿಟ್ಟು ಹೆಸರು ಹೆಸರಿಂದ ಯಾರು ಕರೆದು ಬಿಟ್ರೆ ಬಹಳ ಖುಷಿ ಆಗ್ತದೆ. ಆದ್ರೆ ಭಗವಂತ ನಿಮ್ಮನ್ನ ನೆನಪು ಮಾಡ್ತಾರೆ ಅಂದ್ರೆ ಎಷ್ಟು ಶ್ರೇಷ್ಠ. ನಾವೆಲ್ಲೇ ಇರಲಿ, ಮನೆಯಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಆದ್ರೆ ನಾವು ಎಷ್ಟು ಭಗವಂತ ನೆನಪು ಮಾಡ್ತೇವೆ ಅಷ್ಟು ಶ್ರೇಷ್ಠ ಪದವಿ ಪಡಲಿಕ್ಕೆ ಸಾಧ್ಯ. ಓಂ ಶಾಂತಿ.